ನಮಸ್ಕಾರ. ಇವತ್ತು ನಾನು ಟೊಮೆಟೊ ಹಣ್ಣು ಹಾಕಿ ಸಾಬುದಾಣಿ ಸಂಡಿಗೆ ಮಾಡೀನಿ. ಇವಕ್ಕೇನು ಸೋಡಾದೇನು ಹಾಕಿಲ್ಲ, ಎಷ್ಟೊಂದು ಕ್ರಿಸ್ಪಿಯಾಗಿ ಆಗ್ಯಾವ ನೋಡಿರಿ. ಇದಕ್ಕೆ ನಾ ಎಷ್ಟೆಷ್ಟು ಪ್ರಮಾಣದಾಗ ಏನು ಹಾಕೇನಿ ಅಂಥೇಳಿ ತೋರಿಸ್ತೇನೆ ರೀ, ಬರ್ರಿ. ಇಲ್ಲಿ ನಾನು ಒಂದು ಅರ್ಧ ಕಪ್ದಷ್ಟು ಸಾಬುದಾಣಿ ತೊಗೊಂಡೇನಿ. ಇದನ್ನು ಒಂದು ಸ್ವಲ್ಪ ಸ್ವಚ್ಛಾಗಿ ಇದು ನೀರು ಹಾಕಿ ಒಂದೆರಡು ಸಲ ನೀರು ಹಾಕಿ ತೊಳ್ಕೊಬೇಕು ಇದನ್ನು. ಇದನ್ನು ಹಿಂಗೆ ಚಲೋತ್ನಾಗೆ ತೊಳ್ಕೊಂಡ್ಮೇಲೆ ಇದಕ್ಕೆ ಒಂದು ಕಪ್ದಷ್ಟು ನಾನು ನೀರು ಹಾಕೇನಿ. ಒಂದು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ನೀರು ಹಾಕಿ ಇದನ್ನು ಮ ಮುಂಜಾನೆ ಮಾಡೋದಂದ್ರೆ ರಾತ್ರಿನೇ ಇದನ್ನು ನೆನೆ ಇಟ್ಬಿಡಬೇಕು. ಅಥವಾ ನಿಮಗೆ ಅಷ್ಟೊಂದು ಟೈಮ್ ಇಲ್ಲಪ್ಪ ಅಂತಂದ್ರೆ ಒಂದು ನಾಲ್ಕೈದು ತಾಸು ಇದನ್ನು ಬೆಳಗ್ಗೆನೂ ಮಾಡೋ ಮೊದಲು ಒಂದು ನಾಲ್ಕೈದು ತಾಸು ಇದನ್ನು ನೆನೆ ಇಟ್ಟರು ನಡೀತದೆ. ನಾನು ಮುಂಜಾನೆ ಮಾಡೋಕ್ಕಿದ್ದೆ, ಹೀಗಾಗಿ ಇದನ್ನು ರಾತ್ರಿನೇ ನೆನೆ ಇಟ್ಟೇನಿ. ಈಗ ನೋಡಿರಿ, ಇವು ಚಲೋತ್ನಾಗೆ ನೆಂದಾವು ಇವು. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋತೇನೆ. ಈಗ ನೋಡಿರಿ, ಹಿಂಗೆ ಚಲೋತ್ನಾಗ ಅಗದಿ ಸಾಫ್ಟಾಗಿ ಇದನ್ನು ರುಬ್ಕೋಬೇಕು. ಹಿಂಗೆ ಒಂದು ಅರ್ಧ ವಾಟ್ಗಕ್ಕೆ ಇದು ನಾನು ಸ್ವಲ್ಪ ಭಾಳ ಸಣ್ಣ ಸಣ್ಣ ಅಂಥೇಳಿ ಎರಡು ತೊಗೊಂಡೇನಿ. ನಿಮ್ಮ ಕಡೆ ದೊಡ್ಡದು ಒಂದೇ ಇತ್ತಂದ್ರೆ ಒಂದೇ ಹಾಕ್ಬೋದು. ಈಗ ಟೊಮೆಟೊ ಹಣ್ಣನ್ನು ಒಂದು ಹೌದಲ್ಲ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಮಿಕ್ಸರ್ ಮಾಡ್ಕೊಂಡೇನಿ. ಈಗ ಇದಕ್ಕೆ ಮಿಕ್ಸ್ ಮಾಡ್ತೇನೆ. ನೀವು ಬೇಕಿದ್ದರೆ ಇದನ್ನು ಸೋಸ್ಬೋದು, ನಾ ಏನು ಸೋಸಿಲ್ಲ, ಅಂದ್ರೆ ಅಗದಿ ಸಣ್ಣಗೆ ರುಬ್ಕೊಂಡೇನಿ, ಹೀಗಾಗಿ ಏನು ಅದನ್ನು ಸೋಸೋದಿಲ್ಲ, ಹಂಗೆ ಇದನ್ನು ಹಾಕ್ಕೊಂಡೇನಿ. ಈಗ ಇಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ನೆಲ್ಲ, ಅವು ನೀರು ಕುದಿಲಿಕ್ಕೆ ಹತ್ತಾವು, ಅದಕ್ಕೆ ಇದನ್ನು ಹಾಕೋಣ. ಈಗ ಅದಕ್ಕೆ ನೀರು ಕುದಿಲಿಕ್ಕೆ ಇಡಲಿಕ್ಕೆ ಬಿಸಿ ಮಾಡ್ಲಿಕ್ಕೆ ನೀರು ಇಡ್ತೇನೆ. ಈಗ ಒಂದು ಮೂರು ವಾಟ್ಗ ನೀರು ಹಾಕೀನಿ. ಒಂದು ಅರ್ಧ ಕಪ್ ಸಾಬುದಾಣಿಗೆ ಒಂದು ಮೂರು ವಾಟ್ಗ ನೀರು ಕುದಿಸ್ಲಿಕ್ಕೆ ಇಟ್ಟೇನಿ. ಈಗ ಬಿಸಿ ಮಾಡ್ಲಿಕ್ಕೆ ಇಟ್ಟೇನಿ. ನೀರೀಗ ಕುದಿಲಿಕ್ಕೆ ಹತ್ತಾವು. ಈಗ ಇದಕ್ಕೆ ಇದನ್ನು ಹಾಕ್ತೇನೆ ಎಲ್ಲ ರುಬ್ಕೊಂಡದ್ದನ್ನು. ಇದನ್ನು ಸ್ವಲ್ಪ ಕೈ ಆಡ್ಸ್ಕೊತ ಇರಬೇಕು, ಇಲ್ಲಾರ ಗಟ್ಟಿಯಾಗಿ ತಳ ಹತ್ತಿ ಬಿಡ್ತದೆ. ಸ್ವಲ್ಪ ನಾವು ಮಾಡೋ ಮೊದಲನೇ ಇದನ್ನು ಒಂದು ಸ್ವಲ್ಪ ದಪ್ಪ ಪಾತಿಲಿ ತಳ ಇದ್ದದನ್ನು ನೋಡಿ ಅದರೊಳಗೆ ಇದನ್ನು ಹಾಕ್ಕೊಂಡು ಮಾಡಬೇಕು. ಟೊಮೆಟೊ ಹಣ್ಣು ಹಾಕಿದ್ದಕ್ಕೆ ಎಷ್ಟು ಚಂದ ಬಣ್ಣ ಬಂದದ, ಸ್ವಲ್ಪ ಗಟ್ಟಿ ಆಗ್ಲಿಕ್ಕತ್ತದ ನೋಡಿರಿ. ಸ್ವಲ್ಪ ಉರಿನ ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗ ಇಡಬೇಕು. ಒಂದು ಐದು ನಿಮಿಷ ಅಷ್ಟೇ ನೋಡಿರಿ ಆಗ್ಯದ. ಇದು ಬಣ್ಣನೂ ಸ್ವಲ್ಪ ಚೇಂಜ್ ಆಗ್ಯದ, ಸ್ವಲ್ಪ ಎಣ್ಣೆ ಬಣ್ಣ ಬಂದಂಗೆ ಬಂದದ ನೋಡಿರಿ. ಈಗ ಇದಕ್ಕೆ ಒಂಚೂರು ಖಾರ ಪುಡಿ ಮತ್ತು ಉಪ್ಪು ಅದೆಲ್ಲ ಹಾಕ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಹಿಂಗೆ, ಒಂದು ಸ್ವಲ್ಪನ ಬಿಳಿ ಎಳ್ಳು. ನೀವು ಜೀರಿಗೆ ಬೇಕಿದ್ದರೂ ಹಾಕ್ಬೋದು. ನೋಡಿರಿ, ಈಗ ಇದು ಗಟ್ಟಿನೂ ಆಗ್ಯದ. ಇನ್ನೊಂದು ನಿಮಿಷ ಅಷ್ಟೇ ಇದನ್ನು ಕುದಿಸ್ಲಿಕ್ಕೆ ಇಡ್ತೇನೆ, ಆಮೇಲೆ ತೆಗೆದು ಬಿಡ್ತೇನೆ. ನೋಡಿರಿ, ಇದು ಈಗ ಆಗ್ಯದ. ಈಗ ಇದು ಇಷ್ಟು ಸ್ವಲ್ಪ ಇಷ್ಟೇ ಗಟ್ಟಿ ಸಾಕು. ಯಾಕಂದ್ರೆ ಮತ್ತೆ ಒಂಚೂರು ಈಗ ನಾವು ಸ್ವಲ್ಪ ಇದನ್ನು ಆರ್ತಂದ್ರೆ ಭಾಳ ಗಟ್ಟಿ ಆಗ್ತದೆ ಹಾಕೋ ತನಕ. ಈಗ ಇದು ಕರೆಕ್ಟ್ ಆಗ್ಯದ. ಈಗ ಇದು ಗ್ಯಾಸ್ ನಾನು ಆಫ್ ಮಾಡಿಬಿಡ್ತೇನೆ. ಈಗ ಇದನ್ನೆಲ್ಲ ಕುದಿಸೋದಾದ್ಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಿಂಗೆ ಒಂದು ಸೌಟ್ಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಳ್ಬೇಕು. ಅದನ್ನೇನು ಹಿಂಗೆ ತೀಡೋದೇನು ಬೇಡ, ಸುಮ್ಮನೆ ಹಾಗೆ ಹಾಕಿಬಿಟ್ರೆ ಸಾಕು. ನೋಡಿರಿ, ಒಂದೇ ದಿವ್ಸ ಬಿಸಿಲಿಗೆ ಹಾಕಿದ್ನೆಲ್ಲ ಎಷ್ಟು ಚಲೋ ಒಣಗಿಬಿಟ್ಟಾವು. ಇವು ಟೊಮೆಟೊ ಹಣ್ಣು ಹಾಕಿ ಮಾಡಿದ್ದು, ಮಿಕ್ಸರಿಗೆ ಹಾಕಿ ಅದನ್ನು ರುಬ್ಬಿ ಮಾಡಿದ್ದು. ಮತ್ತು ಇವು ಹಾಗೆ ಸುಮ್ಮನೆ ಸಾದಾನೇ ಮಾಡೇನಿ ಇವನ್ನ, ಸಾಬುದಾಣಿ ಇವನ್ನೇನು ರುಬ್ಬಿಲ್ಲ. ಮತ್ತು ಈ ಕಡೆ ಮ್ಯಾಲೆ ಮಾಡೇನಿ, ಅವು ಸ್ವಲ್ಪ ರುಬ್ಬಿ ಅವಕ್ಕೇನು ಟೊಮೆಟೊ ಹಣ್ಣು ಹಾಕಿಲ್ಲ, ಹಾಗೆ ಪ್ಲೇನಾಗಿ ಮಾಡೇನಿ. ಮೂರು ಥರ ಮಾಡೇನಿ ಸಾಬುದಾಣಿ ಒಳಗೆ. ಇವು ಹಿಂಗೆ ತೆಗೆದು ನೋಡಿರಿ, ಚಲೋತ್ನಾಗೆ ತೆಗಿಲಿಕ್ಕೂ ಬರ್ತಾವೆ, ಒಣಗಿಬಿಟ್ಟಾವೆ ಇವು ಫುಲ್ ಎಲ್ಲ. ಈಗ ಇವನ್ನ ಹಿಂಗೆ ತೆಗೆದು ಮತ್ತೆ ಒಂದು ಇವು ಪಾತ್ರೆ ಒಳಗೆ ಇವನ್ನ ಹಿಂಗೆ ಹಾಕಿ ಬಿಸಿಲಿಗೆ ಇವನ್ನ ಒಣಗಿಸ್ಲಿಕ್ಕೆ ಇಡ್ತೇನೆ ಇವನ್ನ.